Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಮಂಗಳವಾರ ನಮಗೆ ಪೌರ್ಣಮಿಗೆ ಇಂದಿನ ದಿನ ಕೂಡ ಅಷ್ಟೇ ಪವರ್ ಇರುತ್ತೆ, ಅಷ್ಟೇ ಶಕ್ತಿದಾಯಕವಾಗಿ ಇರುತ್ತೆ. ಮಂಗಳವಾರ ಅಂದರೆ ನಾವು ಮಂಗಳನಿಗೆ ಪೂಜಿಸುವಂಥದ್ದು, ಮಂಗಳಕರವಾದ ಕಾರ್ಯಗಳನ್ನು ಆ ದಿನ ಅಂದರೆ ಶುಭ ಕಾರ್ಯಗಳನ್ನು ಜಾಸ್ತಿ ಅಷ್ಟು ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ದೂರ ಪ್ರಯಾಣ ಹೋಗೋದಿಲ್ಲ, ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಳೋದಿಲ್ಲ, ಮುಖ್ಯವಾಗಿ ಸಾಲವನ್ನು ಯಾವುದೇ ಕಾರಣಕ್ಕೂ ತಗೊಳ್ಳೋದಿಲ್ಲ. ಇವುಗಳನ್ನು ನಾವೇನಾದರೂ ಫಾಲೋ ಮಾಡಿದ್ರೆ ನಮ್ಮ ಜೀವನದಲ್ಲಿ ನಾವು ಕೂಡ ನೆಮ್ಮದಿಯಾಗಿರ್ತೀವಿ, ಶ್ರೀಮಂತಿಕೆ ಅನ್ನೋದು ಜಾಸ್ತಿ ಬರುತ್ತೆ. ಯಾಕಂದರೆ ಯಾವಾಗಲೂ ಅಷ್ಟೇ ಕುಜನಿಗೆ ಸಂಬಂಧಪಟ್ಟಂಥದ್ದು ಮಂಗಳನು ಅಂದರೆ ಕುಜನಿಗೆ ಸಂಬಂಧಪಟ್ಟಂಥದ್ದು. ಕುಜನು ಯಾವಾಗಲೂ ನಾವು ಏನು ಕೆಲಸ ಮಾಡ್ತೀವಿ ನೋಡಿ, ಅದನ್ನು ಮಾಡಿಸ್ತಾನೇ ಇರ್ತಾನೆ ನಮ್ಮ ಕೈಯಲ್ಲಿ. ಅದಕ್ಕೋಸ್ಕರ ಸಾಲವನ್ನು ಮಾಡ್ಕೊಳ್ಬಾರ್ದು. ತುಂಬ ಜನ ನಮಗೆ ಸಾಲ ಕೊಡ್ತೀವಿ ಅಂತ ಹೇಳಿದ್ದಾರೆ, ಆರಾಮಾಗಿ ಈಸ್ಕೊಂಡು ಬಿಡ್ಬೋದು ಅನ್ನುವಂಥ ನಮಗೆ ಬುದ್ಧಿವಂತಿಕೆ ಅನ್ನೋ ಥರ ಮಾಡ್ಕೊಳ್ತಾರೆ. ಈ ಥರ ಮಾಡ್ಕೊಳ್ಳೋಕೆ ಹೋದರೆ ನೀವು ಬೇಕಂದರೆ ಚೆಕ್ ಮಾಡ್ಕೊಳ್ಳಿ, ಎಷ್ಟೆಲ್ಲ ನಾವು ತೀರಿಸ್ತೀವಿ ಅನ್ನುವಂಥ ಕಾನ್ಫಿಡೆಂಟ್ ನಮಗಿದ್ದರೂ ಕೂಡ ತೀರಿಸೋದಕ್ಕೆ ಅದು ಬಿಡೋದಿಲ್ಲ. ಆದರೆ ನಾವು ಮಾಡಿರುವಂಥ ಸಾಲ ಇರಬಹುದು, ನಾವೇನಾದರೂ ಗಿರ್ವಿ ಇಟ್ಟಿದ್ರು ಏನಾದರೂ ಈ ಥರ ಇರುತ್ತಲ್ವ, ಅದು ಆ ದುಡ್ಡಿಗೆ ಸಂಬಂಧಪಟ್ಟಂಥದ್ದು ನಾವು ರಿಟರ್ನ್ ಕೊಡುವಂಥ ಕೆಲಸವನ್ನು ಮಾಡಿಬಿಟ್ರೆ ಮಾತ್ರ ಇನ್ನೂ ಸೂಪರು. ಯಾಕಂದರೆ ಅದು ಮತ್ತೆ ಮತ್ತೆ ನಮಗೆ ಯಾಕೋ ಅವ್ರಿಗೆ ಸಾಲ ತಗೊಂಡ್ಬಿಟ್ಟಿದ್ದೀವಿ, ಏನು ಮಾಡಿದ್ರೂ ಕೂಡ ಅವ್ರಿಗೆ ವಾಪಸ್ ಕೊಡೋಕ್ಕೆ ಆಗ್ತಾಯಿಲ್ಲ ಅಂತ ಅಂದ್ಕೊಳ್ತಾರೆ. ಅಂತಹವರು ಮಂಗಳವಾರ ನಿಮ್ಮ ಕೈಯಲ್ಲಿ ಎಷ್ಟು ಇರುತ್ತೋ ಅಷ್ಟನ್ನು ಸಾಲಗಾರರಿಗೆ ಕೊಡಿ, ವಾಪಸ್ ನೋಡಿ ಬೇಗ ಬೇಗ ವಾಪಸ್ ನೀವು ಸಾಲ ತೀರಿಸ್ಬಿಡ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಬೇಡಿ. ಹಾಗೂ ಮೈಸೂರು ಬೇಳೆ, ಬೇಳೆ ಪದಾರ್ಥಗಳಿರುತ್ತಲ್ವ, ಅವುಗಳನ್ನು ಸಾಧ್ಯವಾದಷ್ಟು ಮಂಗಳವಾರದ ದಿನಗಳಲ್ಲಿ ತಿನ್ನೋದಕ್ಕೆ ಹೋಗಬಾರ್ದು, ದಾನ ಕೊಡಬಹುದು, ತುಂಬ ಚೆನ್ನಾಗಿರುತ್ತೆ. ಇದನ್ನು ಸ್ವಲ್ಪ ಅವಾಯ್ಡ್ ಮಾಡಿಬಿಟ್ರೆ, ಹಾಗೂ ಕೆಂಪು ಪದಾರ್ಥಗಳು ಟೊಮೊಟೊ ಹಣ್ಣು ಈ ಥರ ಇರುತ್ತಲ್ವ, ಅದನ್ನೆಲ್ಲವೂ ಕೂಡ ಜಾಸ್ತಿ ಬಳಸೋದಕ್ಕೆ ಹೋಗಬೇಡಿ. ಪಿಕ್ಕಲ್ಲೆಲ್ಲ ಇರುತ್ತೆ, ಅದೆಲ್ಲ ಕೆಂಪು ಕಲರ್ ಇರುತ್ತಲ್ವ, ಅವುಗಳನ್ನು ಕೂಡ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಈ ರೀತಿ ನಾವು ಮಾಡುವಂಥ ಅಡುಗೆ ಈ ಪದಾರ್ಥಗಳಲ್ಲೂ ಕೂಡ ನಮ್ಮ ಮನೆಯ ಅಭಿವೃದ್ಧಿ ಅನ್ನೋದು ಅಡುಗೆ ಇರುತ್ತೆ. ಇದು ಕೆಲವೊಬ್ಬರು ತುಂಬ ಈಸಿಯಾಗಿ ತಗೊಂಡ್ಬಿಡ್ತಾರೆ. ನಾವು ತಿನ್ನುವಂಥ ಆಹಾರ ಇದಕ್ಕೂ ಅದಕ್ಕೂ ಜೀವನಕ್ಕೇನು ಲಿಂಕ್ ಇರುತ್ತೆ, ಎಲ್ಲವೂ ಒಂಥರ ಚೈನ್ ಲಿಂಕ್, ಒಂದಕ್ಕೊಂದು ಸಂಬಂಧ ಅನ್ನೋದಿರುತ್ತೆ. ಅದನ್ನು ನಾವು ಮೀರಿ ನಡೆದಾಗ ಇನ್ನೂ ಜಾಸ್ತಿ ಕಣ್ಣೀರು ಹಾಕಬೇಕಾಗುತ್ತೆ. ಅದಕ್ಕೋಸ್ಕರ ಇದನ್ನು ಮಾಡ್ಕೊಂಡು ನೋಡಿ, ಅದ್ರ ಜೊತೆ ಮನೆಯಲ್ಲಿರುವಂಥ ಕಷ್ಟ ಕಾರ್ಪಣ್ಯಗಳು ದೂರ ಆಗುತ್ತೆ. ಯಾಕಂದರೆ ಪರಿಹಾರ ಶಾಸ್ತ್ರಗಳಲ್ಲಿ ನಮ್ಮ ಹಿರಿಯರು ಮಾಡಿ ಒಳ್ಳೆ ರಿಸಲ್ಟನ್ನು ಕಂಡುಕೊಂಡು ಅವ್ರುಗಳು ಕೂಡ ನಾವೆಲ್ಲರೂ ಚೆನ್ನಾಗಿರಬೇಕು ಅಂತಲೇ ಇದನ್ನೆಲ್ಲವೂ ಕೂಡ ಪರಿಹಾರ ಶಾಸ್ತ್ರಗಳಲ್ಲೇ ತಿಳಿಸ್ಕೊಟ್ಟು ಹೋಗಿರುವಂಥದ್ದು. ಒಂದು ಸರಿ ಮಾಡ್ಕೊಳ್ತೀವಿ, ಎರಡು ಸರಿ ಮಾಡ್ಕೊಳ್ತೀವಿ, ಅದರಲ್ಲಿ ಏನು ಇಂಪ್ರೂವ್ಮೆಂಟ್ಸ್ ಇಲ್ಲ ಅಂತ ಹೇಳಿದ್ರೆ ಇದು ಪರಿಹಾರನೇ ಇಲ್ಲ, ಪರಿಹಾರ ವರ್ಕೌಟ್ ಆಗಲ್ಲ, ಇದು ಯೂಸ್ ಇಲ್ಲ ಅನ್ನುವ ಮಟ್ಟಕ್ಕೆ ಆ ಪರಿಸ್ಥಿತಿಗೆ ನಾವು ಬಂದುಬಿಡ್ತೀವಿ. ನಂಬಿಕೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಇಲ್ಲಿ ನಾವು ಯಾವುದೇ ಒಂದು ರೂಪಾಯಿ ಖರ್ಚು ಮಾಡಲ್ಲ, ಯಾರ ಹತ್ರನೂ ನಾವು ಮೋಸ ಹೋಗ್ತಾ ಇಲ್ಲ. ನಮಗೆ ನಾವು ನಂಬಿದಂಥ ದೇವರು, ನಮ್ಮ ಮನೆಯಲ್ಲಿರುವಂಥ ವಸ್ತುಗಳು ಇಷ್ಟನ್ನು ಬಳಸ್ಕೊಂಡು ನಂಬಿಕೆಯಿಂದ ಯಾರು ಮಾಡ್ಕೊಳ್ತಾರೆ ನೋಡಿ. ಆ ನಂಬಿಕೆ ಅನ್ನೋದು ಎಷ್ಟು ದೊಡ್ಡ ಅಸ್ತ್ರ ಅಂದರೆ, ನಿಜವಾಗ್ಲೂ ನಾವು ಕೆಳಗಡೆ ಬಿದ್ದೋಗಿದ್ರು ಕೂಡ ನಮ್ಮ ಮೇಲೆ ನಮಗೆ ಭರವಸೆ ಇದೆ ಅಂತ ಹೇಳಿದ್ರೆ ಮತ್ತೆ ನಾವು ಎದ್ದು ನಿಂತ್ಕೊಳ್ತೀವಿ. ಆ ಥರ ಈ ಪರಿಹಾರಗಳು ಕೂಡ ಅಷ್ಟೇ ಸ್ನೇಹಿತರೆ. ಮನೆಯಲ್ಲಿರುವಂಥ ಸಾಸಿವೆಯನ್ನು ತಗೊಳ್ಳಿ. ನೀವು ತುಂಬ ಜನ ಬಿಳಿ ಸಾಸಿವೆಯನ್ನು ಕೂಡ ಪರಿಹಾರಗಳಿಗೆ ತಗೊಂಡಿರ್ತಾರೆ. ನಿಮ್ಮ ಮನೆಯಲ್ಲಿ ಏನಾದರೂ ಬಿಳಿ ಸಾಸಿವೆ ಇದ್ದರೆ ತಗೊಳ್ಳಿ, ಇಲ್ಲ ಅಂದರೆ ಇದೇ ಸಾಧಾರಣವಾಗಿ ಅಡುಗೆಗೆ ಬಳಸುವಂಥ, ಒಗ್ಗರಣೆಗೆ ಬಳಸುವಂಥ ಸಾಸಿವೆಯನ್ನು ತಗೊಳ್ಳಿ. ಏನಾದರೂ ದೀಪಾವಳಿಗೆ ತಂದಿರುವಂಥ ದೀಪಗಳಿರುತ್ತಲ್ವ, ಮಣ್ಣಿನ ದೀಪಗಳು, ಅದರಲ್ಲಿ ಯಾವುದಾದ್ರೂ ಹೊಸದಾಗಿ ಏನಾದರೂ ಇದ್ದರೆ ಅದನ್ನು ಫಸ್ಟು ತಗೊಳ್ಳಿ. ಅಕಸ್ಮಾತ್ ಇಲ್ಲ, ಎಲ್ಲವನ್ನು ನಾವು ಯೂಸ್ ಮಾಡಿದ್ದೀವಿ ಅಂತ ಹೇಳಿದ್ರೆ ತೊಂದರೆ ಇಲ್ಲ. ಒಂದನ್ನು ಕ್ಲೀನಾಗಿ ತೊಳೆದು ಇಟ್ಕೊಂಡು ಅದಕ್ಕೆಲ್ಲ ಕ್ಲೀನಾಗಿ ಅರಿಶಿಣ ಬಳಿದುಬಿಟ್ಟು ಅದರ ಮೇಲೆ ನೀವು ಕುಂಕುಮದ ಬೊಟ್ಟನ್ನು ಇಡಬೇಕು ದೀಪಕ್ಕೆ. ಈ ರೀತಿ ನಾವು ಮಾಡ್ಕೊಳ್ಬೇಕು. ಮಣ್ಣಿನಿಂದ ಮಾಡಿರುವಂಥ ದೀಪಗಳು ಯಾವಾಗಲೂ ಅಷ್ಟೇ ಪ್ರಕೃತಿಯಲ್ಲಿ ನಮಗೆ ಒಳ್ಳೆಯದನ್ನೇ ಮಾಡುತ್ತೆ. ದುಡ್ಡು ಕಾಸಿಗಾಗಿ ಮಾಡಿಕೊಳ್ಳುವಂಥ ಪರಿಹಾರ ಇದಾಗಿರೋದ್ರಿಂದ ನೀವು ಮುಖ್ಯವಾಗಿ ನಾವು ಈ ಒಂದು ಕಾರ್ತೀಕ ಮಾಸದಲ್ಲಿ ಮಾಡ್ತಾಯಿದ್ದೀವಿ. ಇದಕ್ಕೆ ಬೇಕಾಗಿರುವಂಥದ್ದು ಕೂಡ ಇಲ್ಲೇ ತಿಳಿಸ್ತೀನಿ. ಕುಬೇರರ ಆಶೀರ್ವಾದ ಅನ್ನೋದು ಇರಬೇಕು, ಹಾಗೂ ಶ್ರೀ ಮಹಾವಿಷ್ಣುವಿನ ಆಶೀರ್ವಾದ ಅನ್ನೋದಿದ್ದಾಗ ಯಾವುದೇ ರೀತಿಯಾದಂಥ ಎಷ್ಟೇ ಬಡ್ಡಿಗಳು ಕಟ್ತಾಯಿದ್ರು, ಎಷ್ಟೇ ಸಾಲಗಳಿಗೆ ಸಿಕ್ಕಾಕ್ಕೊಂಡಿದ್ರು ಕೂಡ ಅದರಿಂದ ಪೂರ್ತಿಯಾಗಿ ನಾವು ಹೊರಗೆ ಬಂದುಬಿಡ್ತೀವಿ, ನೆಮ್ಮದಿಯ ಜೀವನ ಮಾಡ್ತೀವಿ. ಇದನ್ನು ಮಂಗಳವಾರ ರಾತ್ರಿ ಮಾಡ್ಕೊಳ್ಳಿ. ತುಂಬ ಜನ ಅಕಸ್ಮಾತ್ ಮಂಗಳವಾರ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಕ್ಕ, ನಮಗೆ ಇನ್ನು ಮಾರನೇ ದಿನವೇ ಹುಣ್ಣಿಮೆ ಇದೆ, ಅಂದರೆ ಪೌರ್ಣಮಿ ಇದೆ, ಆ ದಿನ ಮಾಡ್ಕೊಳ್ಬಹುದಾ ಅಂತ ಕೂಡ ಕೇಳ್ತೀರಾ. ಆ ಥರ ಇದ್ದರೆ ನಿಮ್ಮ ಸಮಯಕ್ಕನುಗುಣವಾಗಿ ಮಾಡ್ಕೊಳ್ಬಹುದು, ತೊಂದರೆ ಇಲ್ಲ. ಆದರೆ ಈ ಪರಿಹಾರವನ್ನು ಮಾಡಿಕೊಳ್ಳುವಾಗ ಮಾತ್ರ ಶ್ರದ್ಧೆ, ಭಕ್ತಿ, ನಂಬಿಕೆ ಇಟ್ಕೊಂಡು ನಮ್ಮ ಸಮಸ್ಯೆಗಳು ಬಗೆಹರಿಯೋದಕ್ಕಂತಲೇ ಒಂದು ಪರಿಹಾರ ನಮಗೆ ಸಿಕ್ಕಿದೆ ಅಂತಂದ್ಬಿಟ್ಟು ನಂಬಿಕೊಂಡು ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಇದನ್ನಿಷ್ಟು ಮಾಡಾದಮೇಲೆ ಸಾಸಿವೆಯನ್ನು ಇದರಲ್ಲಿ ಇಡಬೇಕು. ನಲ್ಲಿಕಾಯಿ, ಬೆಟ್ಟದ ನಲ್ಲಿಕಾಯಿ, ಅದು ನಮಗೆ ಈಗಿನ ಒಂದು ಇದರಲ್ಲಿ ಕೂಡ ಒಂದು ಸೈನ್ಸ್ ಇದರಲ್ಲೂ ಕೂಡ ನಾವು ಸೈಂಟಿಫಿಕ್ ಆಗು ತಗೊಳ್ಳೋದಾದರೆ ಇಮ್ಯುನಿಟಿಯನ್ನು ಜಾಸ್ತಿ ಮಾಡುತ್ತೆ. ತುಂಬ ಕಾಯಿಲೆ ಕಸಾಲೆಗಳಿಗೆ ಬೇಗನೆ ಇದಾಗ್ಬಿಡ್ತಾರೆ. ಅಂತಹವರೆಲ್ಲರೂ ಕೂಡ ಆರೋಗ್ಯ ದೃಷ್ಟಿಯಿಂದ ಕೂಡ ನಲ್ಲಿಕಾಯಿಯನ್ನು ತುಂಬಾ ಸೇವನೆ ಮಾಡೋದು ಕೂಡ ಒಳ್ಳೆಯದು. ಅದನ್ನು ಒಂದು ತಗೊಂಡು ಮೇಲೆ ಸ್ವಲ್ಪ ಆ ಒಂದು ಸಿಪ್ಪೆಯನ್ನು ತೆಗೆದುಬಿಟ್ಟು ನಾವು ಬತ್ತಿ ಇಡುವಷ್ಟು ಜಾಗ ಮಾಡಿಕೊಂಡ್ರೆ ಸಾಕಾಗುತ್ತೆ. ಯಾಕಂದರೆ ಇದರಲ್ಲಿ ತುಂಬಕ್ಕೂ ನಾವೇನು ತುಂಬಿಸೋಕ್ಕಾಗಲ್ಲ. ನಲ್ಲಿಕಾಯಿ ನಿಮ್ಗೆ ಅದರ ಐಡಿಯಾ ಇರುತ್ತೆ. ಇಷ್ಟನ್ನು ಇಟ್ಬಿಟ್ಟು ಅದಕ್ಕೆ ಬೊಟ್ಟಿಟ್ಬಿಟ್ಟು ತುಪ್ಪದ ಒಂದು ಬತ್ತಿಯನ್ನು ಇಡಿ. ಅಂದರೆ ನಾವು ಜಾಸ್ತಿ ಏನು ಅದಕ್ಕೆ ಇಡಲ್ಲ ಅಲ್ವಾ, ತುಪ್ಪ ಅಷ್ಟೊಂದು ಹಿಡಿಯೋದಿಲ್ಲ, ಸುಮ್ಮನೆ ನೆನೆಸ್ಕೊಂಡಿದ್ರೆ ಸಾಕಾಗುತ್ತೆ. ಅದನ್ನು ಪೂರ್ತಿಯಾಗಿ ಇದರಲ್ಲಿ ಹಾಕ್ಬಿಟ್ಟು ನೆನೆಸಿಬಿಟ್ಟಿದ್ದೆ ಉರಿಸ್ಬೇಕು. ನಾವು ಆ ಬತ್ತಿಯನ್ನು ಉರಿಸಿದಾಗ ಏನಾಗುತ್ತೆ ಅಂದರೆ ಸಾಸಿವೆ, ಈ ದೀಪ ನಿಜವಾಗ್ಲೂ ನಮ್ಮ ಮನೆಯಲ್ಲಿ ಇರುವಂಥ ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡುತ್ತೆ. ಆ ದಿನ ನೀವು ಹಚ್ಬಿಟ್ಟು ಕೇಳಿ ಸಂಕಲ್ಪ ಮಾಡಿಕೊಳ್ಬೇಕು. ಮುಖ್ಯವಾಗಿ ಪೌರ್ಣಮಿಯ ದಿನಗಳಲ್ಲಿ ಹಾಲು, ಮೊಸರು ಇವುಗಳನ್ನು ತುಂಬ ಜನ ಅಕ್ಕಪಕ್ಕದಲ್ಲಿ ಇರ್ತಾರೆ, ಅಂತಹವ್ರಿಗೆ ಶೇರ್ ಮಾಡಿಕೊಳ್ಳೋದು ಉಂಟು. ಆ ದಿನಗಳಲ್ಲಿ ಕೊಡೋದಕ್ಕೆ ಹೋಗಬೇಡಿ. ಈ ಥರ ಕೊಟ್ಟಾಗ ಲಕ್ಷ್ಮೀದೇವಿ ನಮ್ಮ ಮನೆಯಿಂದ ಹೊರಗಡೆ ನಡೆದು ಬಿಡ್ತಾಳೆ. ಅದಕ್ಕೋಸ್ಕರ ಈ ಸಣ್ಣ ಬದಲಾವಣೆಗಳು ಕೂಡ ಬಹಳ ಮುಖ್ಯವಾಗಿರುತ್ತೆ ನಾವು ಮಾಡುವಂಥ ಕೆಲಸಗಳಲ್ಲಿ. ಇಷ್ಟನ್ನು ಮಾಡ್ಕೊಳ್ಳಿ. ಮಾರನೇ ದಿನ ಇದನ್ನೆಲ್ಲ ಸೀದಾ ತಗೊಂಡೋಗಿದ್ದೆ ಯಾರು ತುಳಿದೇ ಇರುವ ಕಡೆ ಹಾಕ್ಬಿಟ್ಟು ಬಂದು ನಿಮ್ಮ ಕೆಲಸ ಕಾರ್ಯಗಳನ್ನು ನೋಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.